Hi friends, welcome back to my channel. ನೀವೇನಾದರೂ ಅನ್ಎಂಪ್ಲಾಯ್ ಆಗಿ ಎಂಪ್ಲಾಯ್ಮೆಂಟ್ಗೋಸ್ಕರ ಎದುರು ನೋಡ್ತಾ ಇದ್ದರೆ ಅಂಥವ್ರಿಗಾಗಿ ಈ ಒಂದು ಉಪಯುಕ್ತ ಮಾಹಿತಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಜಿಲ್ಲಾಡಳಿತ ಮಂಡ್ಯ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ಬೆಂಗಳೂರು ಜೊತೆಗೆ ಜಿಲ್ಲಾ ಕೌಶಲ್ಯ ಮಿಷನ್ ಮಂಡ್ಯ, ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಮಂಡ್ಯ ಹಾಗೂ ಮಂಡ್ಯ ವಿಶ್ವವಿದ್ಯಾನಿಲಯ ಮಂಡ್ಯ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಮಂಡ್ಯದಲ್ಲಿ ಇದೇ ಏಳನೇ ತಾರೀಕು ಉದ್ಯೋಗ ಮೇಳ ನಡೀತಾ ಇದೆ ಸ್ನೇಹಿತರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವು ಇದೇ ಮೊದಲು ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಫೆಬ್ರವರಿ ಏಳನೇ ತಾರೀಕು ಅಂದರೆ ಇದೇ ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಉದ್ಯೋಗ ಮೇಳ ನಡೀತಾ ಇದೆ. ಸ್ಥಳ ಎಲ್ಲಿ ಅಂತ ಕೇಳಿದ್ರೆ ಮಂಡ್ಯ ವಿಶ್ವವಿದ್ಯಾನಿಲಯ ಆವರಣ ಮಂಡ್ಯ ಆಗಿರುತ್ತೆ. ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳೋದಕ್ಕೆ ಏನು ವಿದ್ಯಾರ್ಹತೆ ಅಂತ ನೀವು ಕೇಳಿದ್ದೆ ಆದರೆ ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, I T I ಮಾಡಿರ್ಬೋದು, ನೀವು ಡಿಪ್ಲೊಮಾನ ಮಾಡಿರ್ಬೋದು, ಅಥವಾ ಏನೇ ಡಿಗ್ರಿ ಅಥವಾ ಏನೇ ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿಯನ್ನು ಮಾಡಿದರೂ ಕೂಡ ನೀವು ಇಲ್ಲಿ ಅಪಿಯರ್ ಆಗಿರ್ಬೋದಾಗಿರುತ್ತೆ. ಸೊ ವಯೋಮಿತಿ ಎಷ್ಟು ಅಂತ ಕೇಳಿದ್ರೆ ಹದಿನೆಂಟು ವರ್ಷ ಮಿನಿಮಮ್ ಆಗಿರುತ್ತೆ, ಮ್ಯಾಕ್ಸಿಮಮ್ ಮೂವತ್ತೈದು ವರ್ಷದ ಒಳಗಿರ್ಬೇಕು ನೀವು. ನೀವು ಈ ಒಂದು ಸಂದರ್ಶನಕ್ಕೆ ತರಬೇಕಾದಂತಹ ಆ, ಏನು ದಾಖಲೆಗಳು ಬೇಕು ಅಂತ ಕೇಳಿದ್ದೆ ಆದರೆ ನಿಮ್ಮ ಒಂದು ಬಯೋಡೇಟಾ ಬೇಕಾಗುತ್ತೆ, ಮತ್ತು ಶೈಕ್ಷಣಿಕ ದಾಖಲೆಗಳ ಒಂದು ಜೆರಾಕ್ಸ್ ಪ್ರತಿ ಅವರಿಗೆ ಕೇಳ್ತಾರೆ, ಕೊಡಬೇಕಾಗುತ್ತೆ. ನಿಮ್ಮ ಫೋಟೋ, ಆಧಾರ್ ಕಾರ್ಡ್ನ ಜೆರಾಕ್ಸನ್ನು ತೊಗೊಂಬರ್ಬೇಕಾಗಿರುತ್ತೆ ಸ್ನೇಹಿತರೆ. ಸೊ ನೀವು ಈ ಕೂಡಲೇ ನೋಂದಣಿಯನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ನೀವು ನೋಂದಣಿಗಾಗಿ ಇಲ್ಲಿ ಕಾಣ್ತಾ ಇರುವಂತಹ ಒಂದು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಕೂಡ ನೋಂದಣಿ ಮಾಡ್ಕೋಬೋದು. ಅಥವಾ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ದೆ ಆದರೆ ನೋಡಿ, ಇಲ್ಲಿ ಕಾಣ್ತಾ ಇದ್ದೀರಾ, ಈ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ: ಸೊನ್ನೆ ಎಂಟು ಎರಡು ಮೂರು ಎರಡು ಎರಡು ಒಂಬತ್ತು ಐದು ಸೊನ್ನೆ ಒಂದು ಸೊನ್ನೆ ಅಥವಾ ಎಂಟು ಸೊನ್ನೆ ಏಳು ಮೂರು ಎರಡು ಆರು ನಾಲ್ಕು ನಾಲ್ಕು ಒಂಬತ್ತು ಎಂಟು, ಅಥವಾ ಇನ್ನೊಂದು ನಂಬರ್ ಇದೆ, ಏಳು ಒಂಬತ್ತು ಏಳು ಐದು ಒಂಬತ್ತು ನಾಲ್ಕು ಸೊನ್ನೆ ಎರಡು ಏಳು ಏಳು. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ಮಂಡ್ಯದಲ್ಲಿ ಏಳನೇ ತಾರೀಕು ನಡೀತಾ ಇರುವಂತಹ ಉದ್ಯೋಗ ಮೇಳಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ thank you, bye bye.